ಕೂತು ಕೂತ್ಕೊಳ್ಳಿ ಕೂತ್ಕೊಳ್ಳಿ. Wire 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 wire.
wire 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 Wire.
ಯಾವ ಊರು ಪುಟ?
ನಂದು ಯಾವ ಊರು ಗೊತ್ತಿಲ್ಲಣ್ಣ, ಯಾವ ಊರು ಗೊತ್ತಿಲ್ಲ.
ಹಾಂ,
ಅನಾಥ ಆಶ್ರಮದಲ್ಲಿದ್ದೆ ಇದ್ದೆ,
ಯಾವ ಆಶ್ರಮದಲ್ಲಿದ್ದೆ?
ಮಾನವ ಚಾರ್ತೀಸ್ ಅಂತ.
ಹಾಂ
ಅಲ್ಲಿ ನಾನು ಒಂದು ಬೇಕ್ರಿ ಕೆಲ್ಸಕ್ಕೆ ಹೋಗ್ತಿದ್ದೆ.
ಹಾಂ
ಅಲ್ಲಿ ಫಿಗರ್ ಕಳ್ತನ ಮಾಡಿದೆ ಅಂದ್ಬಿಟ್ಟು ಅದನ್ನು ಒಂದು ದೊಡ್ಡದು ಮಾಡಿಕೊಂಡು ಒಬ್ಬರು ಸಾರ್ ಇರ್ತಾರೆ, ಡೈಲಿ ಬೈತಾರೆ.
ಹಾಂ ಹಾಂ ಹಾಂ
ಬೈಕೊಂಡು ನನಗೆ ಈ ಥರ ಜಗಳ ಆಡ್ಕೊಂಡು ನನಗೆ ಇಷ್ಟ ಆಗಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ.
ಅದಕ್ಕೆ ಮಿಸ್ ಎಲ್ಲ ಬೈದರು, ಹೊಡೆದ್ರು. ನಾನು ಆಚೆ. ಅಮ್ಮ ಇಲ್ಲ, ಅಪ್ಪ ಇದ್ದಾರೆ.
ಅಮ್ಮ ಅಪ್ಪ ಇಲ್ಲ, ಅಮ್ಮ ಎಲ್ಲೋದ್ರು?
ಅಮ್ಮ ಮೇಲೆ ಹೋದ್ರು.
ತಮ್ಮ ಒಬ್ಬನೇ ಒಬ್ಬ ಒಬ್ಬನೇ ಇಬ್ಬರು.
ಅಯ್ಯಯ್ಯೋ. ಹಾಂ, ಅಣ್ಣ ತಮ್ಮಂದಿರಿಲ್ವಾ?
ಅಣ್ಣ ತಮ್ಮ ಇದ್ದಾರೆ, ಯಾರೂ ಇಲ್ಲ.
ಫ್ಯಾಮಿಲಿ ಅವರೆಲ್ಲ ಎಲ್ಲಿದ್ದಾರೆ?
ಚಿಕ್ಕ ಚಿಕ್ಕಪ್ಪ ಇದ್ದಾರೆ.
ಅಣ್ಣ ತಮ್ಮಂದಿರೆಲ್ಲ ಎಲ್ಲಿದ್ದಾರೆ?
ಚಿಕ್ಕಪ್ಪ, ಅಣ್ಣ ತಮ್ಮ ತಮ್ಮ ಅಪ್ಪ ಕಡೆ ಇದ್ದಾನೆ, ಅಣ್ಣ ಕೆಲ್ಸಕ್ಕೆ ಹೋಯ್ತಾನೆ.
ಹಾಂ, ಎಲ್ಲಿ ಇಷ್ಟು ದಿನ ಎಲ್ಲಿದ್ದೆ ಮತ್ತೆ? ಎಷ್ಟು ವರ್ಷದಿಂದ ನಿಮ್ಮ ಮನೆ ಮನೆ ಬಿಟ್ಟು ಎಷ್ಟು ವರ್ಷ ಆಯ್ತು ನೀನು?
ಒಂದು ತಿಂಗಳಾಯ್ತು.
ಒಂದು ತಿಂಗಳಾಯ್ತಾ? ಮತ್ತೆ ನನ್ನ ಹತ್ರ ಆರು ವರ್ಷ ಆರು ವರ್ಷ ಇರ್ಬೇಕಾದ್ರೆ ಮನೆ ಬಿಟ್ಟು ಆಚೆ ಬಂದೆ ಅಂದೆ.
ಆರು ವರ್ಷ, ಒಂದು ತಿಂಗಳಿನಿಂದ ಆರು ವರ್ಷಕ್ಕೆ ಭಾಸ್ಕರ ಇದ್ದೆ.
ಆರು ವರ್ಷ ಬಾಸ್ ಅಲ್ಲಪ್ಪ, ನೀನು ಚಿಕ್ಕ ಹುಡುಗ ಇರ್ಬೇಕಾದ್ರೆ ಮನೆ ಬಿಟ್ಟು ಬಂದೆ ಅಂತ ಹೇಳ್ದೆ.
ಆ ಆರು ಆರು ನನಗೆ ಆರು ವಯಸ್ಸು ಇತ್ತು ಆವಾಗ.
ಹಾಂ,
ಆವಾಗ ನಾನು ಇಷ್ಟು ವಯಸ್ಸಲ್ಲಿ ಬಂದಿದ್ದು
ಎಲ್ಲಿಗೆ ಬಂದಿದ್ ನೀನು?
ಇದು ಬೆಂಗಳೂರಿಗೆ ಬಸ್ ಸ್ಟೇಷನ್ ಬಸ್ ಬಸ್ ಸ್ಟೇಷನ್ಗೆ.
ಹಾಂ ಹಾಂ
ಅಲ್ಲಿ ಒಬ್ಬರು ಅಂಕಲ್ ಬಸ್ ಅಂತ ನಾನು ಮಾಮ ಮನೆಗೆ ಹೋಗೋಣ ಅಂದ್ಬಿಟ್ಟು ಹೋಗಿದ್ದೆ.
ಹಾಂ ಹಾಂ
ಹೋಗೋಣ ಅಂದ್ಬಿಟ್ಟು ಅವನು ಅಂಕಲ್ ಹೇಳಿದ್ರು, ಬಾರಪ್ಪ ತಿಂಡಿ ಕೊಡ್ತೀನಿ, ಊಟ ಕೊಡ್ತೀನಿ ಅಂದ್ಬಿಟ್ಟು ಕರ್ಕೊಬಂದು ಬಾಸ್ಕೋಗೆ ಹಾಕಿದ್ರು.
ಹಾಂ ಹಾಂ ಹಾಂ
ಆಮೇಲೆ ನನಗೆ ಅಲ್ಲಿಂದ ಸೀದಾ ಬಾಯ್ಸ್ ಹೋಮ್ ಹಾಕಿದ್ರು, ಸಿ ಡಬ್ಲ್ಯೂ ಸಿ ಅಂತ.
ಹಾಂ. ಏನು ಓದಿದ್ಯಾ ನೀನು?
ಇನ್ನು ಓದಿಲ್ಲ.
ಏನು ಓದಿಲ್ಲ.
ಹ್ಞೂ ಹ್ಞೂ
ಬಾಸ್ಕೋದಲ್ಲೆಲ್ಲ ಓದಿಸ್ತಾರಲ್ಲ.
ಅವರು ಓದಿಸ್ತಾರೆ, ಅವರು ಏನು ಮಾಡಿ ಮಾಡಿಸಿಲ್ಲ ನನಗೆ.
ಹಾಂ, ನಿಂಗೇನು ಓದಿಸಿಲ್ಲ?
ಹ್ಞೂ ಹ್ಞೂ.
ಹಾಂ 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 ಹಾಂ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವಾಗ ನಮಗೆ ಕಾಮಾಕ್ಷಿ ಪಾಳ್ಯ ಲಿಮಿಟ್ಸಲ್ಲಿ ಸರಿಸುಮಾರು ಮೂರ್ನಾಲ್ಕು ದಿವಸಗಳಿಂದ ಈ ಹುಡುಗ ಅಲ್ಲಿದ್ದಾನೆ, ರೋಡ್ ಸೈಡಲ್ಲಿ ಮಲಗ್ತಾನೆ ಅಂತ ಒಂದು ಇನ್ಫಾರ್ಮೇಷನ್ಸ್ ಬಂದಿತ್ತು. ಅದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ನಮ್ಮ ಸ್ನೇಹಿತರು ಇವ್ರನ್ನ ನಮ್ಮ ಸ್ಟೇಷನಿಗೆ ಕರ್ಕೊಂಡೋಗಿ ಆ ಸ್ಟೇಷನಿಂದ ಲೆಟ್ರ್ ಮಾಡಿಸಿ ಇಲ್ಲಿ ಕಳಿಸ್ಕೊಟ್ಟಿರ್ತಾರೆ. ಹುಡುಗ ಬಂದು ನೋಡೋದಕ್ಕೆ ಚೆನ್ನಾಗೂ ಇದ್ದಾನೆ, ಗಟ್ಮುಟ್ಟಾಗಿದ್ದಾನೆ. ಬಟ್ ಎಲ್ಲ ಒಂದ್ ಕಡೆ ಇದೇನೆ ಅಂತ ಹೇಳ್ತಾನೆ, ಇಲ್ಲ ಆಶ್ರಮದಲ್ಲಿ ಇದ್ದೆ ಅಂತಾನೆ, ಬಾಸ್ಕೋದಲ್ಲಿ ಇದ್ದೆ ಅಂತಾನೆ. ಬಟ್ ಅವ್ನು ಹೇಳ್ತಿರೋದು ಎಷ್ಟು ಸತ್ಯ ಎಷ್ಟು ಸುಳ್ಳು ನನಗೂ ಗೊತ್ತಿಲ್ಲ. ಆರು ವರ್ಷ ಇರ್ಬೇಕಾದ್ರೆ ನನ್ನ ಮನೆ ಬಿಟ್ಟು ಆಚೆ ಬಂದೆ, ನಮ್ಮ ತಾಯಿ ಇಲ್ಲ, ಆಮೇಲೆ ನಮ್ಮ ತಂದೆ ಇದ್ದಾರೆ ಅಂತಾನೆ, ಮತ್ತೆ ಫ್ಯಾಮಿಲಿ ಇದ್ದಾರೆ ಅಂತಾನೆ, ಊರ ಹೆಸರು ಕೇಳಿದ್ರೆ ಊರ ಹೆಸರು ಗೊತ್ತಿಲ್ಲ ಅಂತಾನೆ. ಆ, ಇದು ನನಗೆ ಏನು ಗೊತ್ತಿಲ್ಲ, ನನಗೆ ಇವನ ಬಗ್ಗೆ ಏನು ಮಾಹಿತಿ ಏನೂ ಇಲ್ಲ. ಬಟ್ ಆದರೆ ಅವ್ನು ಏನು ಹೇಳ್ತಾನೆ ಅದನ್ನ ನಾನು ಸತ್ಯ ಅಂತ ಅನ್ಕೊಳ್ಬೇಕಾಗತ್ತೆ. ದಯವಿಟ್ಟು ಈ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಅವನು ಮಾತಾಡೋ ರೀತಿಲೇ ನಿಮಗೆ ಗೊತ್ತಾಗತ್ತೆ ಅವನೊಬ್ಬ ನಿಜವಾಗ್ಲೂ ಅವ್ನಿಗೆ ಇನ್ನೂ ಮಾನಸಿಕವಾಗಿ ಅವನಿಗೆ ರಿಯಾಲಿಟಿ ಅಂದರೆ ರಿಯಲ್ ಆಗಿ ಏನಿದೆ ನಡೆದಿದೆ ಜೀವನದಲ್ಲಿ ಅನ್ನೋದನ್ನ ಹೇಳೋದಕ್ಕೂ ತುಂಬ ಕಷ್ಟ ಆಗ್ತಾ ಇದೆ. ಅದ್ರ ಜೊತೆಗೆ ಮಾನಸಿಕವಾಗಿ ನೊಂದಿದ್ದಾನೆ, ಮಾನಸಿಕವಾಗಿ ಆತನಿಗೆ ಬುದ್ಧಿ ಕೂಡ ಸ್ವಲ್ಪ ಕಮ್ಮಿ ಇದೆ ಅಂತ ನಾನು ಅನ್ಕೋತೀನಿ. ನಿಜ ಹೇಳ್ಬೇಕು, ನಿಮ್ಮ ಅಪ್ಪ ಅಮ್ಮ ಇಲ್ವಾ ನಿನ್ಗೆ?
ನಿಜ ಇಲ್ಲ, ನಿಜ ಇಲ್ಲ, ಇಲ್ಲ.
ಸುಳ್ಳು ಹೇಳ್ಬಾರ್ದು. ಹ ಎಲ್ಲಿ ಕೆಲಸ ಮಾಡ್ತಿದ್ದೆ ಇಷ್ಟು ದಿನ ಮತ್ತೆ?
ಏನು
ಅಲ್ಲಪ್ಪ, ಬಾಸ್ಕೋದಲ್ಲಿ ನಿನ್ನ ಹುಡುಗರಿಗೆ ಕೆಲಸ ಕೆಲಸ ಕೊಡಲ್ಲ, ಅಲ್ಲಿ ಓದಿಸ್ತಾರೆ, ನೀನ್ ನೋಡಿದ್ರೆ ಓದಿಸ್ತಿಲ್ಲ ಅಂತ ಹೇಳ್ತೀಯಾ?
ಅದು ಬೇರೆ ಬಾಸ್ಕೋ, ಅದು ಇನ್ನೊಂದು ಬಾಸ್ಕೋಗೆ ಹೋಗಿ ಅವ್ರು ಓದಿಸಿಲ್ಲ, ಬರೀ ನನಗೆ ಬರೀ ಕೆಲಸಕ್ಕೆ ಹಾಕ್ಸಿದ್ರು.
ಹ್ಮ್ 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 ಕೆಲಸ ಮಾಡ್ತಾ ಇದ್ದ ನೀನು.
ಹ್ಞೂ, ಕೆಲಸಕ್ಕೆ.
ಈಗ ಈಗ ಆಶ್ರಮ ಬಿಟ್ಟು ಬರೋದಕ್ಕೆ ಕಾರಣ ಏನು? ಅಲ್ಲಿ ಇದ್ದಲ್ಲ, ಇವಾಗ ಎಲ್ಲ ಒಂದ್ ಕಡೆ ಇದ್ದಲ್ಲ ನೀನು, ಅಲ್ಲಿಂದ ಏನಕ್ಕಪ್ಪ ಬಿಟ್ಟು ಬಂದೆ ಆಚೆ?
ಹಾಂ, ಅಲ್ಲಿ ನಾನು ಜ ಸಾರ್ ಕಡೆ ಜಗಳ ಆಡ್ಕೊಂಡು ಹೋಗ್ತೀನಿ, ಡೈಲಿ ಜಗಳ ಆಡ್ಕೋತೀನಿ.
ಏನಕ್ಕೆ ಜಗಳ ಮಾಡ್ತಾರೆ? ನೀನೇನೋ ತಪ್ಪು ಮಾಡಿದ್ರೆ ಜಗಳ ಮಾಡ್ತಾರೆ, ಸುಮ್ ಸುಮ್ನೆ ಏನಕ್ಕೆ ಬೈತಾರೆ?
ಇಲ್ಲ, ನಾನೇನೋ ಕೆಲ್ಸಕ್ಕೆ ಹೋಗಿದ್ದೆ, ಅಲ್ಲಿ ಎಲ್ಲ ಒಂದು ಫಸ್ಟ್ ನಾವು ಎಲ್ಲ ಜಗಳ ಆಡಿದ್ದೀವ.
ಹ್ಮ್ ಹ್ಮ್
ಅವ್ರು ಏನು ಅನ್ಕೊಂಡಿದ್ರು, ಬರೀ ನಾನು ಅವನ ಕಡೆ ಕಾಲು ತೋರ್ಸ್ಕೋತೀನಿ, ತಲೆ ಮಸಾಜ್ ಮಾಡಿಸ್ಕೋತೀನಿ, ಆಮೇಲೆ ಬಟ್ಟೆ ಒಗ್ಸ್ತೀನಿ ಅಂತ ಆ ಥರ ಹೇಳಿದ್ದಾರೆ.
ಹ್ಮ್ ಹ್ಮ್ ನೀನ್ ತಲೆ ಮಸಾಜು ಬಾಡಿ ಮಸಾಜ್ ಎಲ್ಲ ಮಾಡ್ತಿದ್ದ ಅವ್ರಿಗೆ?
ಇಲ್ಲ, ಮಾಡಿಸ್ತಿದ್ದಾರೆ ಅಂದ್ಬಿಟ್ಟು ನನಗೆ.
ಆ, ಸ್ನೇಹಿತರೆ, ಪಾಪ ಅವ್ನು ಏನ್ ಹೇಳ್ತಿದ್ದಾನೋ ನನಗೂ ಕ್ಲಿಯರ್ ಆಗಂತೂ ಗೊತ್ತಾಗ್ತಿಲ್ಲ. ಬಟ್ ಈ ಹುಡುಗ ರೋಡಲ್ಲಿ ಮಲಗ್ತಿದ್ದ ಅನ್ನೋ ಕಾರಣಕ್ಕೆ ನಮ್ಮ ಆಶ್ರಮಕ್ಕೆ ಅವ್ರು ಕಳಿಸ್ಕೊಟ್ಟಿದ್ದಾರೆ. ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ, ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಇವನಿಗೆ ಸಂಬಂಧಪಟ್ಟವ್ರು ಯಾರಾದ್ರೂ ಇದ್ರೆ ಬಂದು ಕರ್ಕೊಂಡೋಗ್ಲಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಮಾನಸಿಕವಾಗಿ ತುಂಬಾ ನೊಂದಿದ್ದಾನೆ ಹುಡುಗ. ಇವಾಗ ನಮ್ಮ ಆಶ್ರಮದಲ್ಲಿ ಇರ್ತೀಯ ನೀನು?
ಹಾಂ,
ಇಲ್ಲೂ ಏನಾರು ಬಿಟ್ಟು ಓಡೋಗ್ಬಿಟ್ರೆ ನೀನು?
ಇಲ್ಲ ಇಲ್ಲ, ಹೋಗಲ್ಲ.
ಹ ಹೇಳ್ದೆ ಕೇಳ್ದೆ ಹೋಗ್ಬಿಟ್ರೆ ಏನು ಕಳ್ತಿದ್ಯಾ? ಹ ಏನಕ್ಕಪ್ಪ ಅಳ್ತಿದ್ಯಾ?
ಏನು
ಊಟ ಮಾಡ್ದ ಬೆಳಗ್ಗೆ ಎಲ್ಲ?
ಆಯ್ತು, ಇಲ್ಲ, ತಿಂದಿದ್ದಿಲ್ಲ.
ಹ
ಇದು
ನಿಮ್ ಫ್ಯಾಮಿಲಿಯವ್ರು ಯಾರು ನಿನ್ನ ಕಾಂಟ್ಯಾಕ್ಟ್ ಮಾಡಿಲ್ವಾ ಇದುವರೆಗೂ?
ಯಾರು ಇನ್ನೂ ಗೊತ್ತಾಗಿಲ್ಲ.
ಯಾರು ಗೊತ್ತಿಲ್ಲ? ಅಣ್ಣ ತಮ್ಮ ಯಾರು ಇಲ್ಲ ನಿನ್ಗೆ?
ಇಲ್ಲ.
ಹ ಎಷ್ಟು ಏಜು ನಿನಗೆ?
ಇಪ್ಪತ್ತೊಂದು.
ಇಪ್ಪತ್ತೊಂದು ವರ್ಷನಾ? ಸರಿ, ಚಿಂತೆ ಮಾಡ್ಬೇಡ. ಬಟ್ ಇಲ್ಲಿಂದ ಹೇಳ್ದೆ ಕೇಳ್ದೆ ಹೋಗೋದು, ಆಮೇಲೆ ಇಲ್ಲಿ ಹೋಗಿ ಇನ್ನೊಂದ್ ಕಡೆ ಹೋಗಿ ಏನೋ ಹೇಳೋದು ಅದೆಲ್ಲ ಮಾಡಬಾರ್ದು.
ಈಗ ಅಲ್ಲಿ ಯಾರೋ ಗೊತ್ತಿಲ್ಲ ಸ್ನೇಹಿತರೆ, ಪಾಪ ಇವ್ರು ಎಲ್ಲಾದರೂ ಆಶ್ರಮದಲ್ಲಿ ಇದ್ರೋ ಮತ್ತೆ ಇವ್ರಿಗೆ ಸಂಬಂಧಪಟ್ಟವ್ರು ಯಾರಾದರೂ ಇದ್ದಾರೋ, ಆಮೇಲೆ ಇವರು ಏನಾದರೂ ನಿಜವಾಗ್ಲೂ ಆಚೆ ಬಂದಿದ್ದಾರೋ ಅಥವಾ ಮಾನಸಿಕವಾಗಿ ನೊಂದು ಆಚೆ ಬಂದಿದ್ದಾರೋ ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಒಬ್ಬ ನಿಮ್ಮನೆ ಮಗ ಅಂತ ಅಂದ್ಕೊಂಡು ಈ ವಿಡಿಯೋನ ಶೇರ್ ಮಾಡಿ. ಅವ್ರ ಫ್ಯಾಮಿಲಿಯವ್ರು ಯಾರಾದರೂ ಇದ್ದರೆ ಬಂದು ಕರ್ಕೊಂಡೋಗ್ಲಿ, ಇಲ್ಲಾಂದರೆ ಅವ್ನು ಇರೋವರೆಗೂ ನಾವು ಊಟ ತಿಂಡಿ ಬಟ್ಟೆ ಮೆಡಿಸನ್ ಉಚಿತವಾಗಿ ಕೊಡ್ತೀವಿ, ಅದ್ರ ಬಗ್ಗೆ ಏನು ಭಯ ಇಲ್ಲ. ಬಟ್ ಆದರೂ ಹೆಚ್ಚಿನ ಮಾಹಿತಿ ಯಾವುದೂ ಇಲ್ಲದೆ ಇರೋ ಕಾರಣ ನೋಡಿ ಸ್ಟೇಷನಿಂದ ಲೆಟ್ರ್ ಕೂಡ ಮಾಡ್ಕೊಂಡು ತೊಗೊಂಡು ಬಂದಿರ್ತಾರೆ ನಮ್ಮ ಸ್ನೇಹಿತರು. ಸೊ ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಆಯಿತು, ತಲೆಗೆಡ್ಸ್ಕೊಬೇಡ, ಇಲ್ಲಿ ಇರ್ತೀಯಮ್ಮ ಆರಾಮಾಗಿ?
ನಾನು ಇರ್ತೀನಿ ನಾನು.
ಹಾಂ, ನಿಮ್ಮೂರ ಹೆಸರು ಜ್ಞಾಪನ ಇಲ್ಲ ಅಂತೆ ನಂಗೆ, ಅದೇ ಡೌಟು ನನಗೆ.
ಈ ಚಿಕ್ಕ ವಯಸ್ಸಾಗಿ ಗೊತ್ತಾಗಿಲ್ಲ ನಾನು ಗೊತ್ತಾಗಿಲ್ಲ.
ಹ್ಞೂ ಹ್ಞೂ ಅಲ್ಲ, ನಿಮ್ಮ ಫ್ಯಾಮಿಲಿಯವ್ರ ಊರ ಹೋಗ್ಲಿ, ನಿಮ್ಮ ಫ್ಯಾಮಿಲಿಯವ್ರು ಇದ್ದಾರೆ ಅಂತಲ್ಲ, ಎಲ್ಲೆಲ್ಲಿದ್ದಾರೆ?
ಅದು ಎಲ್ಲಿ ಗೊತ್ತಿಲ್ಲ. ಒಂದು ಭಾಸ್ಕರ್ ಬರೋ, ನಾನು ಬಾ ಬೇರೆ ಹಾಸ್ಟೆಲ್ಗೆ ಹೋಗ್ಬೇಡ ನೋಡಿದೆ.
ಹ್ಞೂ ಹ್ಞೂ ಹ್ಞೂ
ಹಾಸ್ಟೆಲ್ ಇಲ್ಲಿ ಬೆಂಗಳೂರಲ್ಲೂ ನೋಡಿದೆ, ಅವರು ಕರ್ಕೊಂಡು ಬಿತ್ತಿಲ್ಲ, ಹಂಗೆ ಸೀದಾ ಬಂದರು.
ಹ್ಞೂ ಹ್ಞೂ ಹ್ಞೂ
ಅದೇ ನಮ್ಮೂರು ಎಂಬುದು ಇಲ್ಲೇ ಎಂಬುದು ಏನೇನು ಜನ ಬಂದು ಹಂಗೆ ಬ ಬ್ಯಾನರ್ ತಂದು ತಂದು ಬಿತ್ತರು.
ಎಲ್ಲಿಗೆ ತಂದುಬಿಟ್ರು?
ಬಾಯಿಸೋಮು ಅಂತ ಆ ಹಾಸ್ಟೆಲ್ ಬಿತ್ತರು.
ಹ್ಞೂ ಹ್ಞೂ ನಿನ್ನೆ ಮನೇಲಿ ಎಲ್ಲಿ ಮಲಗಿದೆ?
ನಿನ್ನೆ ಮೊನ್ನೆ ಎಲ್ಲ ಅಲ್ಲಿ ನನಗೆ ಕಾಲೇಜ್ ಕೆಲಸ ಮಾಡೋದು ಪಕ್ಕಕ್ಕೆ ಮಾಡ್ಕೊಂಡಿದ್ದೆ.
ಹ್ಞೂ ಆಯ್ತು, ಬಾ ಒಳಗಡೆ ಬಾ. ನೋಡಿ. ಹ್ಞೂ
ಹ್ಞೂ.
ಬಾ. ಅಲ್ಲ ಆಗಲ್ಲ ಬಿಡಪ್ಪ, ಸೆಂಟ್ರಲ್ ಆಗುತ್ತೆ ಬಿಡು, ಬೇಡ ಅಲ್ಲಿ ಕಷ್ಟ. ಅವ್ರು ಇದ್ದಾರಲ್ಲ, ಹಾಂ ಅವ್ರು ಇದ್ದಾರಲ್ಲಪ್ಪ, ಬಾಯ್.
ಏಯ್, ಎರಡು ಹಾಸಿಗೆ ಹಾಕೊಳಲ್ಲಿ.
ಮಲ್ಕತಾನ ಅದ್ರಲ್ಲಿ ಕಾಕು.
ಅಲ್ಲಿ ಎರಡವ ಹಾಸಿಗೆ ಅಲ್ಲಿ.
ಇವ್ರನ್ನ ಇವ್ರನ್ನ ಹಾಕೊಂಡು.
ಅಲ್ಲಿ ಎರಡವ ಹೋಗು ಹಾಸಿಗೆ.
ಹಾಂ, ನೀನು ಕೆಲಸ ಮಾಡೋಣ, ನೀನು ಅಲ್ಲೋಗ್ಬಿಡು, ಇವ್ರನ್ನ ಈ ಕಡೆ ಹಾಕ್ಬಿಡು. ಇಲ್ಲಿ ಬಾಪ,
ಇದ್ರಲ್ಲಿ ಮಲಿಕೊಳ್ಳಿ.
ಆರಾಮಾಗಿ ಒಂದು ಬೆಡ್ಶೀಟ್ ಕೊಡಮ್ಮ. ಸ್ನೇಹಿತರೆ, ಇದು ನಮ್ಮ ನಮ್ಮ ಆಶ್ರಮ. ನಮ್ಮ ಕೈಲಾದಷ್ಟು ಮಟ್ಟಿಗೆ ನಮ್ಮ ಕೈಲಾದಷ್ಟು ಮಟ್ಟಿಗೆ ಕಷ್ಟದಲ್ಲಿರ್ತಕ್ಕಂಥವ್ರನ್ನ ಕರ್ಕೊಂಡ್ಬಂದು ಉಚಿತವಾಗಿ ಸೇವೆ ಮಾಡ್ತಾ ಇದ್ದೀವಿ. ಹಾಗೆ ಈ ಹುಡುಗ ನಿಜವಾಗ್ಲೂ ನಮ್ಗೆ ಯಾರಂತ ಗೊತ್ತಿಲ್ಲ, ಒಂದು ಎರಡು ಅವರ್ ಮೂರು ಅವರ್ ಮುಂಚೆ ನಮಗೆ ಸಿಕ್ಕಿರ್ತಾನೆ. ಸೊ ನಮ್ಮ ಆಶ್ರಮದಲ್ಲಿ ಇವಾಗ ಇರೋದಕ್ಕೆ ಕಂಪ್ಲೀಟ್ ಎಲ್ಲ ವ್ಯವಸ್ಥೆನ ಮಾಡಿಕೊಟ್ಟಿದ್ದೀವಿ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಕೂಡ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ಕೊಡ್ಬೋದು. ಅದ್ರ ಜೊತೆಗೆ ನೀವು ಕೂಡ ನಮ್ಗೆ ಏನಾದರೂ ಸಹಾಯ ಮಾಡ್ಬೋದು ಅಥವಾ ಇಲ್ಲಿ ಬರಬೇಕು ಅಂತ ಇದ್ದರೆ ನನ್ನ helpline number nine six eight six eight seven nine seven five two ಅಂತ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನೀವು ಕೂಡ ನಮ್ಮ ಆಶ್ರಮಕ್ಕೆ ಬಂದು ಭೇಟಿ ಕೊಡ್ಬೋದು, ನಿಮ್ಮ ಕೈಲಾದಂಥ ಸೇವೆನ ಸಲ್ಲಿಸ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.
ಆ ಕಡೆ ಹೋಗಪ್ಪ.
ಹಾಂ ಸಾಕಲ್ಲಿ ಹಾಂ ಬೆಡ್ಶೀಟ್ ಕೊಡಪ್ಪ. ದೊಡ್ಡಪ್ಪ ಹೆಂಗಿದ್ಯಾ? ಮಲ್ಕೊಂಬಿಟ್ಟಿದ್ಯಾ ಇಷ್ಟು ಬೇಗ? ಊಟ ಮಾಡ್ದಾ?
ಮಲ್ಕೊಳ್ರಿ ಇವಾಗ.
ಸಾಕಾ? ಹಾಂ
ಅದು ಲಾಸ್ಟಲ್ಲಿ ಯಾರು ಮಾಡಿದಾರೆ?
ಇಲ್ಲ, ಲಾಸ್ಟಲ್ಲಿ ಅವನು ಪಾಗಲ್ ಪ್ರೇಮಿ.